ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿಕಿ ಹಳ್ಳ ಹಿಡಿಸಿದಾಕಿ. ಯಾವ್ದೋ ಯಾವ್ದಾಡ ಆಕಳ ಮಾರ್ಯಾವ ಮತ್ತ ಆಕಳ ಮಾರ್ಯಾವಿದ್ರ ಮಕ್ಕಳಕ್ಕಾವಿ ನೆನಪಿಟ್ಕೋ.
ತಡ್ಕೊ ಒಂಚೂರು.
ಏ ಎಷ್ಟರಿ ಸೊಕ್ಕ ಐತಿ ಹೇಳ,
ವೀರು ನೀ ನಿನಗ
ಹರೇ ಐತಿ ಅಂತ ಹಾರ್ಯಾಡ ಬ್ಯಾಡ ಲಕ್ಷ್ಮೀ ನೀ ನನಗ. ಹಾ ಆಗೀತನ ತಗೋದು. ಹಾ ಅಕ್ಕಿ ಒಂದು ಹಾಡ ಹಾಡ್ತಾಳಂತ. ಯಾವ್ದ ಯಾವ್ದದ ಹಾಡು ಹೇಳು?
ನಾವೊಂದ್ ಹಾಡ ಹಾಡ್ತೀವಿ. ಏ ಹಂಗೆಲ್ಲ ಹೇಳ್ಬಾರ್ದು, ಹಂಗೆಲ್ಲ ಹೇಳ್ಬಾರ್ದು.
ಇಲ್ಲ, ಒಂದು ನಿಮಿಷ ಹಾಡು ಹೇಳು. ಇಲ್ಲ, ಹಾಡಬೇಕು ನೀವು.
ಹೇಳ, ನಿಮ್ಗೋಸ್ಕರ ಒಂದ್ ಹಾಡ ಹಾಡೀನ್ರಿ.
ಹಾ
ಯಾವ್ದು ಗೊತ್ತಾ ಹೇಳಿ?
ಬರ್ಲಿ.
ಎಲ್ರಿಗೂ ಗೊತ್ತು ನಾ ಯಾವ್ದು ಹಾಡ್ತೀನಿ ಅನ್ನೋದು.
ಹಾ ಇರ್ಲಿ, ಹೇಳ, ಹಾಡು ಹೇಳ. ಗೊತ್ತಿರ್ಲಿಕ್ಕಂದ್ರೆ ಗೊತ್ತಿದ್ದಾರ, ಗೊತ್ತಿರ್ಲಾರ್ದ.
ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ಅಂದ್ರೆ ಹಾಡ್ತೀನಿ, ಇಲ್ಲ ಅಂದ್ರೆ ಹಾಡಂಗಿಲ್ಲ, ಸುಮ್ ಕುಂತ ಬರ್ತೀನಿ.
ಅಲ್ಲ, ಹೆಣ್ಮಕ್ಳ ಕಾಣುವಾರ ಇಲ್ಲಿ. ಏ ಅದಾರಲ್ಲಪ್ಪ, ಎಲ್ಲಿದಾರ ಹೆಣ್ಮಕ್ಳು?
ನಮ್ಮ ಹೆಣ್ಮಕ್ಳು ಅದಾರ ಇಲ್ಲಿ, ಹೆಂಗ್ ಕೂತಾರ ನೋಡಿಲ್ಲಿ
ಇಲ್ಲಿ ಚಪ್ಪಾಳಿ ಕೇಳಿಲ್ಲ ಅವ್ರದ್ದು.
ನೋಡ್ರಿ. ಹೆಣ್ಮಕ್ಳ ಮಾನ ಮಾರದ ಪ್ರಶ್ನೆ ಇದ. ಹೊರ್ರಿ ಹೊಡ್ರಿ ಜೋರಾಗಿ ಚಪ್ಪಾಳೆ ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು.
ನೀವು ಕರೆ ಮಾಡುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಸ್ವಿಚ್ ಆಫ್ ಇಲ್ಲ, ನಾ ಬರ್ಬ ನಾ ಬರ್ತೀನಿ ಅಂತ ಹೇಳಿ ವೇಟ್ ಮಾಡ್ಕೊಂಡ್ ಕೂತಾರ ಅಲ್ಲಿ.
ಅವಿ ಬಾರ್ಸ ಚಪ್ಪಾಳೆ ನಿಮ್ಮ ಊರ ಹೆಣ್ಮಕ್ಳ ಕಡೆ.
ಹೌದಾ?
ಹಾ ಹಾ
ನೋಡೋಣ ಹೆಣ್ಮಕ್ಳ ಜೋರಾಗಿ ಜೋರಾಗಿ ಚಪ್ಪಾಳೆ ತಟ್ರಿ. ಅವಂದ್ರ ಹಿಂಗ್ಯಾಕ್ರಿಪ್ಪ
ನೋಡು, ನಮ್ಮ ಹುಡುಗರು ಮಾನವ ಮರ್ಯಾದೆ ಪ್ರಶ್ನೆ.
ನೀ ಏ ಬರತ್ತಿಲ್ಲ, ನಮ್ ನಮ್ ಸೌಂಡ ಜಾಸ್ತಿ ಬರತ್ತಿದ್ದ, ಬರತ್ತಿಲ್ಲ ಸೌಂಡ್.
ನಾಳೆ ನೀ ಹೋಗಿ ಚಂದ ಕಿವಿ ದವಾಖಾನೆ ತೋರ್ಸಂಬಾನಿ.
ಯಾ ಅಗಸಿನೂ ದಾಟಿಲ್ಲ ಅದು ಸೌಂಡ್.
ಹೋಗ್ಯಾವ್ರಿ ಆಕಿ ಔಟ್ ಆಗ್ಯಾವ. ಇರ್ಲಿ. ಹಾ ಹಾಡ ಹೇಳು ಹೋಗ್ಲಿ.
ಇಲ್ಲ ಇಲ್ಲ, ನಮ್ಮ ಹುಡುಗ ನಮ್ಮ ಹೆಣ್ಮಕ್ಳ ಕೈ ಚಪ್ಪಾಳೆ ತಟ್ಟಿಸ್ತೀನಿ ನಾ.
ತಟಸ್
ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ ಜೋರಾಗಿ ಹೊಡ್ರಿ ಅಕ್ಕಗಳ ಹೊಡ್ರಿ.
ಸಾಕು ಸಾಕು. ಹಾ, ಈಗ ನೋಡು, ಬೇಕಾದಾಗ ಮಾವ
ಇಲ್ಲ ಹಾ, ಇದು ಯಾವಾಗಿಂದ ಕಲ್ತ್ರಿ ನೀವು?
ಹೆಂಗದಿರಿ ನೀವು?
ಎರಡು ಲೈನ್ ಹಾಡವಿ, ಅದು ಯಾವ್ದೈತೆ ಅಂತ.
ಓಕೆ, ಹೊಸ ಗೀತೆ ಏನಾದ್ರು ಇರ್ತಂದ್ರೆ ಅವರೇ ಬರೆದು ಹಾಡಿರುವ ಗೀತೆ.
ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿಕಿ ಹಳ್ಳ ಹಿಡಿಸಿದಾಕಿ. ಯಾವ್ದೋ ಯಾವ್ದಾಡ ಆಕಳ ಮಾರ್ಯಾವ ಮತ್ತ ಆಕಳ ಮಾರ್ಯಾವಿದ್ರ ಮಕ್ಕಳಕ್ಕಾವಿ ನೆನಪಿಟ್ಕೋ.
ತಡ್ಕೊ ಒಂಚೂರು.
ಏ ಸಾರಿ, ಹೋರಿ ಗುಣದಾವ ಇದ್ರ ಮಕ್ಕಳಕ್ಕಾವ.
ಹಾ ತಡ್ಕೊ. ಹಾ ಹಾ ಬರ್ಲಿ ಸೌಂಡ್.
ಹಾ ನಾವು ಒಂದ್ ಸ್ವಲ್ಪ.
ಹಾ ಬರ್ಲಿ.